ಹ್ಮ್ ಹ್ಮ್.
ಇದು ಬಂದ್ಬಿಟ್ಟು 60 ದಿನದಲ್ಲಿ 20 ಅಡಿ ಅಷ್ಟು ಹೈಟ್ ಹೋಗುತ್ತೆ ಇದು.
ಓ ಹೋ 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 ಹೋ.
ಆಮೇಲೆ 30 ದಿನದಲ್ಲಿ ಕಟಾವು ಬರುತ್ತೆ ಸರ್. 30 ದಿನದಲ್ಲಿ ನೀವು ಈ ಸೈಡ್ ನೋಡ್ಬೋದು, 10-12 ಅಡಿ ಬಂದಿದೆ ಈಗ. ಇದರಲ್ಲಿ ಯಾವುದೇ ತರ ಸುಂಕು ಮುಳ್ಳು ಯಾವುದೇ ತರ ಇರಲ್ಲ, ಪೂರ್ತಿ ಗ್ರೀನಿಶ್ ಇರುತ್ತೆ.
ಪೂರ್ತಿ.
ಇದು ನೀವು ನೋಡ್ರಿ ಎಷ್ಟು ಮಿದು ಐತಿ ಮೇವ. ಇಲ್ಲಿ ತಳಗಡೆನೂ ನೀವು ನೋಡ್ಬೋದು, ಈ ತರ ಕಬ್ಬು ಕಬ್ಬು ಬಂಬು ಬಂದಂಗೂ ಬರುತ್ತೆ ಸರ್.
ಎಷ್ಟು? ಹ್ಮ್ ಹ್ಮ್ ಹ್ಮ್.
ಅಷ್ಟು ಸಾಫ್ಟ್ ಇರ್ತದೆ. ಎಲಿ ಕೂಡ ನೀವು ನೋಡ್ಬೋದು, 3 ಬಸ್ಟಟ್ ಎಲಿ ಐತಿ, 3 ಬಟ್ಟಟ್ ಎಲಿ ಐತ್ರಿ.
ಹೌದು ಸರ್.
ಇದು ಕೂಡ ಮೆಕ್ಕೆಜೋಳ ಪ್ಲಸ್ ಕಬ್ಬು ಕ್ರಾಸ್ ಇರೋದ್ರಿಂದ ನೀವು ಎರಡು ಕೂಡ ಮಿಕ್ಸ್ ಮಾಡಿ ಸೈಲೇಜನ್ನ ಮಾಡ್ಬೋದು.
ಹ್ಮ್ ಹ್ಮ್. ಮೆಕ್ಕೆಜೋಳ ಜೊತೆ ಮಿಕ್ಸ್ ಮಾಡಿ.
ಸರ್ ನಮಸ್ಕಾರ ರೀ. ನಮಸ್ಕಾರ ಸರ್,
ಸರ್, ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನನ್ನ ಹೆಸರು ಸಾಯಿನಾಥ್ ಶೇರ್ಖಾನೆ ಅಂತ ಹೇಳ್ಬಿಟ್ಟು, ವಿಜಯಪುರ ಜಿಲ್ಲಾ ಕತಿಜಾಪುರ ಗ್ರಾಮ ಬಂದು ಇಲ್ಲಿ ನಾವು ಆಡು ಸಾಕಾಣಿಕೆಯನ್ನ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ಇಲ್ಲಿ ವಿಭಿನ್ನ ತರ ಮೇವುಗಳನ್ನ ಹಚ್ಚಿದ್ವಿ, ಎಲ್ಲ ಹೊರದೇಶದ್ದು.
ಹ್ಮ್ ಹ್ಮ್. ಎಷ್ಟು ಎಕರೆ ಹೊಲ ಸರ್ ನಿಮ್ಮದು?
ಅದರಲ್ಲಿ ಕೂಡ ಇದು ಟೋಟಲ್ 10 ಎಕರೆ ಐತ್ರಿ, ಬಟ್ ನಾವು 4 ಎಕರೆ ಮೇವನ್ನ ಮಾಡಿದ್ವಿ.
ಹಾಂ, ಮಿಕ್ಕಿದ್ರಲ್ಲ ಸರ್?
ಮಿಕ್ಕಿದ್ರಲ್ಲಿ ದಾಳಂಬ್ರಿ ಇದೆ, ಕಬ್ಬು ಇದೆ, ಆಮೇಲೆ ಮೆಕ್ಕೆಜೋಳ ಇದೆ, ಈ ತರ ಬೆಳೆಗಳು ಇದಾವೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಬಟ್ ಆಡು ಸಾಕಾಣಿಕೆ ನಮ್ದು ಇರೋದ್ರಿಂದ ನಾವು 4 ಎಕರೆ ಮೇವನ್ನ ಹಚ್ಚಿದ್ವಿ. ಅದರಲ್ಲಿ ಬೇರೆ ಬೇರೆ ವಿಭಿನ್ನ ತರ ತಳಿಗಳಂತ ಮೇವುಗಳನ್ನ ಹಚ್ಚಿದ್ವಿ.
ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ಕೂಡ ಇದು ಒಂದು ಹೊರದೇಶದ ಮೇವನ್ನು, ಇದು ನಾನು ಹಿಂದ್ಗಡೆ ಏನ್ ನೋಡ್ತಾ ಇದ್ದೀರಲ್ಲ, ಇದು ಎತ್ತರಂದು, ಇದು ಇವಾಗ ಸದ್ಯಕ್ಕೆ ನಡೆದಿದ್ದು ಟ್ರೆಂಡ್ ಅಲ್ಲಿ ಇದು ತೈವಾನ್ ಕಿಂಗ್ ಜಾಯಿಂಟ್ ಅಂತ ಹೇಳ್ಬಿಟ್ಟು.
ಹಾಂ ಸರ್. ತೈವಾನ್ ಕಿಂಗ್ ಜಾಯಿಂಟ್ ರೀ.
ಎಸ್ ರೀ.
ಹ್ಮ್ ಹ್ಮ್ ಹ್ಮ್.
ಇದು ಬಂದ್ಬಿಟ್ಟು 60 ದಿನದಲ್ಲಿ 20 ಅಡಿ ಅಷ್ಟು ಹೈಟ್ ಹೋಗುತ್ತೆ ಇದು.
ಓ ಹೋ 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 ಹೋ.
ಆಮೇಲೆ 30 ದಿನದಲ್ಲಿ ಕಟಾವು ಬರುತ್ತೆ ಸರ್. 30 ದಿನದಲ್ಲಿ ನೀವು ಈ ಸೈಡ್ ನೋಡ್ಬೋದು, 10-12 ಅಡಿ ಬಂದಿದೆ ಈಗ.
ಇದು ಹಾಂ ಹಾಂ.
ಪೂರ್ತಿ ಮಿದು ಇರತ್ರಿ.
ಇದು 30 ದಿನದ ಏನು ಸರ್ ಇದು?
ಹಾ ರೀ, 30 ದಿನದಲ್ಲಿ ಇದು ಪೂರ್ತಿ ಮಿದು ಇರತ್ರಿ.
ಹಾಂ ಹಾಂ.
ಇಲ್ಲಿ ನೀವು ನೋಡ್ಬೋದು ಇಷ್ಟು ಇರ್ತದ. ಇದರಲ್ಲಿ ಯಾವುದೇ ತರ ಸುಂಕು ಮುಳ್ಳು ಯಾವುದೇ ತರ ಇರಲ್ಲ, ಪೂರ್ತಿ ಗ್ರೀನಿಶ್ ಇರುತ್ತೆ. ಇದು ನೀವು ನೋಡ್ರಿ ಎಷ್ಟು ಮಿದು ಐತಿ ಮೇವ. ಇಲ್ಲಿ ತಳಗಡೆನೂ ನೀವು ನೋಡ್ಬೋದು ಎಷ್ಟು ಮಿದು ಐತಿ ಇದು. ಇದು ಒಂದೇ ಕಡ್ಡಿ ಹಚ್ಚೋದ್ರಿಂದ ಇಷ್ಟ ಗಡ್ಡಿಯನ್ನು ಹೊಡಿತದೆ ಇದು.
ಓ ಹೋ ಹೋ.
ಇನ್ನು ಇದು ನೋಡ್ಬೋದು ಎಷ್ಟು ಮಿದು ಐತಿ ಅಂತ ಹೇಳಿ.
ಒಂದೇ ಕಡ್ಡಿಗೆ ಇಷ್ಟು ಗಡ್ಡಿ ಬಂದದ ರೀ?
ಹಾ ರೀ, ಇದು ನೋಡ್ಬೋದು ನೀವು ಎಷ್ಟು ಮಿದು ಐತಿ, ಎಷ್ಟು ಸಾಫ್ಟ್ ಐತಿ ಅಂತ ಹೇಳಿ.
ಓ ಹೋ ಹೋ ಹೋ.
ಇದರಲ್ಲಿ ಯಾವುದೇ ತರ ಸುಂಕಿರಲ್ಲ, ಏನೂ ಇರಲ್ಲ.
ಕಡ್ಡಿ ಸಮೇತ ತಿಂತಾವ್ರಿ ಮರಿಗಳು.
ಇಷ್ಟು ಬಂದಾಗ ನೀವು ಇಷ್ಟು 30 ದಿನ ಬಂದಾಗ ನೀವು ಕಟಾವ್ ಮಾಡ್ಬೋದು ಆರಾಮಾಗಿ.
ಹ್ಮ್ ಹ್ಮ್.
ಇದು ನಾವು ಹಿಂದ್ಗಡೆ ನೀವು ನೋಡ್ಬೋದು, ಇದೆಲ್ಲ ಬೀಜಕ್ಕೆ ಬಿಟ್ಟಿದ್ವಿ ನಾವು.
ಬೀಜಕ್ಕೋಸ್ಕರ ಬಿಟ್ರೇನ್ರಿ ಅದು?
ಹಾ,
ಹಾಂ ಹಾಂ ಹಾಂ. ಸರ್, ಇದಕ್ಕ ಏನ್ ಅಂತರ ಇಟ್ಕೊಂಡ್ರಿ ಸರ್ ಸಾಲು?
ಇದು ನಾವು ಹಚ್ಚಿರೋದು ಪ್ಲಾಂಟೇಶನ್ ನೋಡ್ರಿ ಸರ್, ಸಾಲಿನ ಸಾಲ್ 4 ಅಡಿ, ಕಡ್ಡಿನ ಕಡ್ಡಿ 1 ಅಡಿ.
ಹ್ಮ್ ಹ್ಮ್.
ಇದೆಲ್ಲ ಕಡ್ಡಿನೇ ನಾಟಿ ಮಾಡ್ಬೇಕು. ಕಡ್ಡಿನ ಕಡ್ಡಿ 1 ಅಡಿಗೆ ಒಂದ್ ಹಚ್ಕೋತ ಹೋಗೋದು. ಇದೆಲ್ಲ ಒಂದೇ ಒಂದೇ ಕಡ್ಡಿ ಹಚ್ಚೋದ್ರಿಂದ ಇಷ್ಟು ಬಂದದ.
ಓ ಹೋ ಹೋ ಹೋ. ಒಂದೇ ಕಡ್ಡಿಲಿಂದ ಇಷ್ಟು ಬಂದದ ರೀ.
ಹಾ,
Super sir.
ಇಲ್ಲಿ ಒಳಗಡೆ ನೋಡ್ಬೋದು, ಇದು ಒಂದು ಕಡ್ಡಿ ಐತಿ, ಅದ ನಂತರ ಅಲ್ಲಿ ಕಡ್ಡಿ ಐತಿ, ಇದು ನೋಡ್ಬೋದು, ಇಲ್ಲಿ ಗೊತ್ತಾಗ್ತದೆ ನೀವು, ಇದು ಒಂದು ಕಡ್ಡಿ ಐತಿ, ಅದ ನಂತರ ಅಲ್ಲಿ ಹಚ್ಚಿರೋದೈತಿ.
ಓಹೋ ಹೋ ಹೋ. ಹಾಂ ಹಾಂ
ಈ ತರ ಕಬ್ಬು ಕಬ್ಬು ಬಂಬು ಬಂದಂಗೂ ಬರುತ್ತೆ ಸರ್.
ಹಾಂ ಹಾಂ ಹಾಂ.
ಅಷ್ಟು ಸಾಫ್ಟ್ ಇರ್ತದೆ. ಎಲಿ ಕೂಡ ನೀವು ನೋಡ್ಬೋದು, 3 ಬಸ್ಟಟ್ ಎಲಿ ಐತಿ, 3 ಬಟ್ಟಟ್ ಎಲಿ ಐತ್ರಿ, ನೀವು ನೋಡ್ಬೋದು.
ಹೌದು ಸರ್. ಫುಲ್ ಗ್ರೀನಿಶ್ ಆದ್ರೆ ಇಷ್ಟು ಬೆಳೆದ್ರುನು.
ಹಾ, ಎಷ್ಟು ದಿನ ಆದ್ರೂ ನೀವು ನೋಡ್ಬೋದು ಎಷ್ಟು ಗ್ರೀನಿಶ್ ಐತಿ ಇದಕ್ಕೆ.
ಹೌದು ಸರ್, ಸೂಪರ್.
ಎಷ್ಟೇ ಮಳಿ ಆದ್ರೂ ಇದು ಹಳದಿ ಹೊಡೆದಿಲ್ಲ.
ಹೌದು ರೀ.
ಇಷ್ಟು ಇದು
ಇದೆಲ್ಲ ಬೀಜಕ್ಕೆ ಬಿಟ್ಕೊಂಡ್ರೆ
ಇದು ಎಕರೆಗೆ 250 ಟನ್ ಹೊಂಟ್ತದ್ರಿ ಸರ್ ಇದು.
ಒಂದು ಎಕರೆಗೆ ರೀ?
ಹಾ, ಒಂದ್ ವರ್ಷನ್ಯಾಗ.
ಹಾಂ ಹಾಂ ಹಾಂ
ಇದು ನೀವು 60 ದಿನಕ್ಕೊಮ್ಮೆ ಇಷ್ಟು ನೀವು ಕಟಾವ್ ಮಾಡಿದ್ರು ಒಂದ್ ಎಕರೆಲಿ ಇದು 40 ಟನ್ ಹಿಡೀರಿ ಈ ಬೆಳೆ.
ಹಾಂ ಹಾಂ ರೀ.
60 ದಿನಕ್ಕೊಮ್ಮೆ ಅಂದ್ರ ಆ ಒಂದ್ ವರ್ಷನ್ಯಾಗ 5 ಬೆಳೆ ಅದು ರೀ.
ಹಾಂ ರೀ.
ಹಾ, 40 ಟನ್ ಇಂಟು 5 ಬೆಳೆ ಅಂದ್ರೆ 250 ಟನ್ ಇದು ನೀವು ಹೊಂಟ್ತದ್ರಿ ಒಂದ್ ಎಕರೆನಾಗ ಒಂದ್ ವರ್ಷನ್ಯಾಗ.
ಒಂದು ಎಕರೆದಲ್ಲಿ. ಹಾಂ ಹಾಂ ಹಾಂ
ಇದ್ರ ಪ್ರೋಟೀನ್ ಅಂಶ ಬಂದ್ಬಿಟ್ಟು 18% ಐತ್ರಿ ಸರ್. ನೀವು ಗೂಗಲ್ ಕೂಡ ಸರ್ಚ್ ಮಾಡ್ಬೋದು.
ಹಾಂ ರೀ.
ಆಮೇಲೆ ಇದೆಲ್ಲ ಇಷ್ಟು 12 ಅಡಿ ಬಂದು 30 ದಿನದಲ್ಲೇ ಬಂದ್ಬಿಡ್ತದ ಮೇವು.
ಹಾಂ ರೀ.
ಕೆಲವೊಬ್ರು ರೈತರಿಗೆ ಹೆಂಗಿರ್ತದ್ರಿ, 30 ದಿನದಲ್ಲೇ ಬರ್ಬೇಕು ಅನ್ನೋದು ಆಸೆ ಇರ್ತದ. ಬಂದ ತಕ್ಷಣ ಇದು ಇಷ್ಟು ಮಿದು ಇರ್ತದಲ್ಲ, ನೀವು ಅದೇ ತರ ಕಟ್ ಮಾಡಿ ಹಾಕಿದ್ರು ದನಗಳಿಗೆ SNF fat degree ಎಲ್ಲ ಚೆನ್ನಾಗಿ ಬರ್ತದೆ ಸರ್.
ಹಾಂ ಹಾಂ ರೀ.
ಇದರಿಂದ ಹಾಲು ಇಳುವರಿ ಚೆನ್ನಾಗಿ ಬರ್ತದ್ರಿ.
ಹಾಂ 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 ರೀ.
ಆಮೇಲೆ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಆಗಲ್ಲ. ಯಾಕಂದ್ರೆ ನೀವು ಎಷ್ಟೋ ಜನ ರೈತರಿಗೆ ಲೋಕಲ್ ಮೇವು ಹಾಕ್ತಾರೆ.
ಹ್ಞೂ
ಲೋಕಲ್ ಮೇವು ಹಾಕೋದ್ರಿಂದ ಏನಾಗ್ತದೆ ಸರ್, 2% ಪ್ರೋಟೀನ್ ಅಂಶ ಇರ್ತದೆ.
ಹ್ಞೂ
ಅದರಿಂದ ಏನಾಗ್ತದ್ರಿ, ಕೆಲವು ನೀವು ನೋಡಿರ್ಬೋದು, ಇವಾಗ ಆಡುಗಳಾಗ್ಲಿ ಅಥವಾ ಹಸುಗಳಾಗ್ಲಿ ಗಬ್ಬಿದ್ದಾಗ ಕೂತಂದ್ರೆ ಏಳಲ್ಲ, ಆ ಸಮಸ್ಯೆ ಬರ್ತದೆ.
ಹ್ಞೂ
ಯಾಕಪ್ಪ ಅಂದ್ರೆ ಕ್ಯಾಲ್ಸಿಯಂ ಡೆಫಿಷಿಯನ್ಸಿಯಿಂದ ಬರ್ತದೆ.
ಹ್ಞೂ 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 ಹ್ಞೂ
ಸೊ ಇಂಥವು ರಿಚ್ ಪ್ರೋಟೀನ್ ಇರುವಂಥ ಮೇವುಗಳು, ಆಮೇಲೆ ಹೆಚ್ಚಿನ ಇಳುವರಿ ಬರುವಂಥ ಮೇವುಗಳು ಈ ತರ ಹಾಕಿದ್ವಿ ಅಂದ್ರೆ ಇದೆಲ್ಲ ಹೊರ ದೇಶದ ಮೇವು ಸರ್, ಇದು ಯಾವ ಲೋಕಲ್ ಅಲ್ಲ.
ಹ್ಞೂ
ಸೊ ಇದು ತೈವಾನ್ ದೇಶದ ಇರೋದ್ರಿಂದ ತೈವಾನ್ ಕಿಂಗ್ ಜಾಯಿಂಟ್ ಅಂತ ಹೇಳಿ ಇದ್ರದ್ದು ಹೆಸರು ಇಟ್ಟಿದ್ದಾರೆ.
ಹ್ಞೂ ಹ್ಞೂ.
ಇದ್ರ ಹಿಂದಿನ ವರ್ಷನ್ ಬಂದ್ಬಿಟ್ಟು ಥೈಲ್ಯಾಂಡ್ ಸೂಪರ್ ನೇಪಿಯರ್ ಇತ್ತು.
ಹೌದು ರೀ.
ಬಟ್ ಅದು ಅದ್ರದ್ದು ನೆಕ್ಸ್ಟ್ ಇದು ಏನ್ ಮಾಡ್ಯಾರ, ಇದ್ರದ್ದು ಹೆಚ್ಚಿನ ಇಳುವರಿ ಬರುವಂಗ ಮಾಡ್ಯಾರ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇದು ತೈವಾನ್ ಕಿಂಗ್ ಜಾಯಿಂಟ್ ಅಂತ ಹೇಳಿ ಹೆಸರಿಟ್ಟಾರ ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ನಾಟಿ ಮಾಡ್ಬೇಕಾದ್ರೆ ಏನೇನು ಪ್ರೊಸೀಜರ್ ಆದ್ರೆ ಕೆಲವೊಂದು ಸತಿ ತಗೊಂಡೋಗಿ ಫೇಲ್ ಆಗಿರ್ತಾವ, ಅದಕ್ಕೆ ಏನೇನು ಜಾಗ್ರತೆ ವಹಿಸ್ಬೇಕು ಅದ್ರ ಬಗ್ಗೆ ಹೇಳ್ರಿ.
ಹಾ ಸರ್, ಇವು ಕಡ್ಡಿ ಬಂದ್ಬಿಟ್ಟು ನೋಡ್ರಿ ನೀವು, ಅವರು ಕಸ ಅದು ಏನೂ ಇರಬಾರ್ದ ನೆಲದಲ್ಲಿ.
ಹ್ಞೂ
ಆಮೇಲೆ ನೀಟಾಗಿ ಈ ತರ ಸಾಲ್ ಹಾಕ್ಬೇಕು.
ಹ್ಞೂ
ಸಾಲ್ ಹಾಕಿ ಇದೇನೈತಲ್ಲ ಕಬ್ಬಿನಂಗ್ ಸಾಲ್ ಹಾಕ್ಬೇಕು. ಸಾಲ್ 4 ಅಡಿ ಹಾಕ್ಬೇಕು. ನಡಿ 4 ಅಡಿ ಸಾಲ್ ಹಾಕಿದ ತಕ್ಷಣ ಇದ್ರಲ್ಲಿ ನೀವು ರೂಟರ್ ವೇಟರ್ ಅದು ಎಲ್ಲ ಕಲ್ಟಿವೇಶನ್ ಮಾಡ್ಲಿಕ್ಕೆ ಬರ್ತದೆ.
ಹ್ಞೂ
ಮತ್ ಕಡ್ಡಿ ನೀರ್ ಬಿಟ್ಟು ಚುಚ್ಚಬೇಕ್ರಿ.
ಹ್ಞೂ ಹ್ಞೂ ಹ್ಞೂ.
ಹಂಗೇನೆ ಮಣ್ಣಾಗ ಮುಚ್ಚಿ ಅಥವಾ ತುಳಿದು ಈ ತರ ಮಾಡಾಕ್ ಹೋಗ್ಬೇಡ್ರಿ. ಕಡ್ಡಿಯನ್ನ ನೀರ್ ಬಿಟ್ಟು 2 ಗೇಣ್ ಅಷ್ಟ, 2 ಬಟ್ ಅಷ್ಟ್ ನೀವು ಕಡ್ಡಿಯನ್ನ ಚುಚ್ಚಿದ್ರಂದ್ರ ಅದು
ನೆಟ್ಟಿಗೆ ಚುಚ್ಬೇಕ್ರಿ ಆಟ ಚುಚ್ಬೇಕ್ರಿ?
ಇದು ಬೀಜ ಬಂದ್ಬಿಟ್ಟು ನಾವು 2 ಕಣ್ಣಿಂದ ಕೊಡ್ತೀವಿ ಸರ್, ಒಂದ್ ಕಣ್ಣಿಂದ ಕೊಡಲ್ಲ.
ಹಾಂ
2 ಕಣ್ಣಿಂದ ಕೊಡೋದ್ರಿಂದ ನೀವು ಅಡ್ಡ ಹಚ್ಚೋದ್ರಿ, ಯಾಕಂದ್ರೆ 2 ಕಣ್ಣನ್ನ ಒಳಗಡೆ ಹೋಗ್ಬೇಕು ಅನ್ನೋದು ದೃಷ್ಟಿಲಿಂದ ಆ ತರ ಪ್ಲಾಂಟೇಶನ್ ಮಾಡೋದು.
ಹಾಂ ಹಾಂ
ಮಾಡಿದ ತಕ್ಷಣ ಏನಾಗ್ತದೆ, ನೀವು ಇದಕ್ಕೆ ಬೀಜ ಉಪಚಾರ ಕೂಡ ಮಾಡಿ ಹಚ್ಚಿದ್ರೆ ಭಾಳ ಒಳ್ಳೇದು.
ಹ್ಞೂ
ಯಾಕಂದ್ರೆ ಕಡ್ಡಿ ಹುಸಿ ಹೋಗಲ್ಲ. ಕೆಲವೊಬ್ರು ಬೀಜ ಉಪಚಾರ ಮಾಡಲ್ಲ, ಹಂಗೆ ತರ ಹಚ್ತಾರ. ಹಂಗೆ ಹಚ್ಚಿದ್ರು ಓಕೆ, ಬಟ್ ಅದಕ್ಕೆ ನೀವು ಒಯ್ದಿಟ್ಟು ವಾರಗಟ್ಲೆ 8 ಗಂಟ್ಲೆ 8 ದಿನದ ಗಟ್ಲೆ ಇಟ್ಟರೆ ನಡೆಯಲ್ಲ. ವಿತಿನ್ 4 ದಿನದಲ್ಲಿ ಇದು ಪ್ಲಾಂಟೇಶನ್ ಮಾಡ್ಬೇಕನ್ನೋದು ಹೇಳ್ತೀನಿ.
ಹ್ಮ್ ಹ್ಮ್ ಈಗ ನೀವು ನಿಮ್ಮ ಹತ್ರ ತಗೊಂಡ್ಮೇಲೆ 4 ದಿನದೊಳಗೆ ಅದನ್ನು ಪ್ಲಾಂಟೇಶನ್ ಮಾಡ್ಬೇಕು.
4 ದಿನದಲ್ಲಿ ನೀವು ಇದು ಪ್ಲಾಂಟೇಶನ್ ಮಾಡಬೇಕು. 8-8 ದಿನ ಇಟ್ಟು ಆಮೇಲೆ ಒಂದು 15 ದಿನ ಇಟ್ಟು ಹಚ್ತೀನಿ ಅಂದ್ರೆ ಬರಲ್ಲ ಸರ್. ಅದು ಬೀಜ ಒಣಗಿ ಹೋಗ್ತದೆ, ಅದ್ರ ಒಳಗಿನ ರಸ ಎಲ್ಲ ಒಣಗಿ ಹೋಗ್ತದೆ.
ಹ್ಮ್ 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 ಹ್ಮ್. ಒಟ್ನಲ್ಲಿ 4 ದಿನದಲ್ಲಿ ಪ್ಲಾಂಟೇಶನ್ ಮಾಡಬೇಕು.
4ರಿಂದ 5 ದಿನದಲ್ಲಿ ನೀವು ಇದು ಪ್ಲಾಂಟೇಶನ್ ಮಾಡಬೇಕು. ಒಂದು 4 ದಿನ ಅದು ಹಿಂಗೆ ಲೇಟ್ ಆಯ್ತಪ್ಪ ಅಂದ್ರೆ ಅದಕ್ಕೇನು ಮಾಡಬೇಕು, ಬೀಜ ಉಪಚಾರ ಮಾಡ್ಬೇಕು. ಅದ್ರಲ್ಲಿ ನೀರಾಂಶ ಬಂದ್ ಬಿಡ್ತದ.
ಹ್ಮ್.
ನೀರಾಂಶ ಬರೋದ್ರಿಂದ ಪ್ಲಾಂಟೇಶನ್ ಮಾಡೋದ್ರಿಂದ
ಬೀಜೋಪಚಾರ ಯಾವ್ಯಾವ ಥರ ಮಾಡ್ಬೋದು ರೀ?
ನೀವು ಬೀಜ ಉಪಚಾರ ನೋಡ್ರಿ ಸರ್, ನೀವು ವೇಸ್ಟ್ ಡಿಕಂಪೋಸರ್ನ ಬಳಸ್ಬೋದು ನಿಮ್ಮ ಹತ್ರ ಇತ್ತಂದ್ರೆ. ಇಲ್ಲಪ್ಪ ಅಂದ್ರೆ ನೀವು ಗ್ರೋತ್ ಪ್ರಮೋಟರ್ ಅಂತ ಹಲವಾರು ಕಂಪ್ನಿಗಳು ಅದಾವ, ಅದು ಕೂಡ ನೀವು ಯೂಸ್ ಮಾಡ್ಬೋದು. ಬೀಜ ಉಪಚಾರ ಸಂಬಂಧ ಯಾವ್ದು ಬೇಕಾದ್ರೆ ನೀವು ಯೂಸ್ ಮಾಡ್ಬೋದು. ಆರ್ಗ್ಯಾನಿಕ್ ಮಾಡಿದ್ರೆ ಭಾಳ ಒಳ್ಳೇದು. ನಿಮ್ಮ ಹತ್ರ ಗೋಕುಂಬ್ರತ್ ಇತ್ತು, ಬೇರೆ ಬೇರೆ ವೆರೈಟಿಗಳು ಇತ್ತು ಅಂದ್ರೆ ನೀವು ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು.
ಒಟ್ನಲ್ಲಿ ಬೀಜೋಪಚಾರ ಮಾಡಿದ್ರೆ ಒಳ್ಳೇದು.
ಬೀಜ ಉಪಚಾರ ಮಾಡಿದ್ರೆ ಭಾಳ ಒಳ್ಳೇದು. ಯಾಕಂದ್ರೆ ಆ ಕಡ್ಡಿಯಲ್ಲಿ ಮತ್ತೆ ನೀರಾಂಶ ಬಂದ್ಬಿಡ್ತದೆ, ಒಣಗಿದ್ರು ನೀರಾಂಶ ಬಂದ್ಬಿಡ್ತದೆ.
ಹ್ಮ್
ನೀವು ಚುಚ್ಚಿದ ಕೂಡಲೇ ಅದು ಒಂದು ಸ್ವಲ್ಪ ತಾಕತ್ ಕೊಡ್ತದೆ ಮತ್ತೆ ರಿಟರ್ನ್ ಹೇಳಿ.
ಹ್ಮ್ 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 ಹ್ಮ್. ಸರ್, ಈಗ ಕಡ್ಡಿ ನಾಟಿ ಮಾಡೋದಾಯ್ತು ರೀ. ಕಡ್ಡಿ ನಾಟಿ ಮಾಡಿದ್ಮ್ಯಾಲ ಇದಕ್ಕೆ ಏನೇನು ಪೋಷಕಾಂಶಗಳು ಕೊಡ್ಬೇಕಾಗ್ತದ ಅಥವಾ ನ್ಯಾಚುರಲ್ ಆಗೇ ಬೆಳೀತದ?
ಸರ್, ನಾವು ಜಾಸ್ತಿ ರೈತರು ಏನ್ ಯಾಕಪ್ಪ ಅಂದ್ರ ಮೇವನ್ನ ಹಚ್ಲಿಕ್ತಾರಂದ್ರ ಹಸುಗಳು ಸಾಕಿರ್ತಾರ್ರಿ.
ಹ್ಮ್
ಹಸುಗಳಾಗ್ಲಿ ಕೋಳಿಗಳಾಗ್ಲಿ ಅಥವಾ ಆಡುಗಳು ಸಾಕಿರ್ತಾರ. ಫಸ್ಟ್ ನಿಮ್ ನೆಲದಾಗ ನೀವು ಗೊಬ್ಬರ ಒಗಿರಿ ಅಂತ ಹೇಳಿಕ್ ಇಷ್ಟಪಡ್ತೀನಿ.
ಹ್ಮ್
ಗೊಬ್ಬರ ಒಗದ್ರ ಅಂದ್ರ ನಾವ್ ಇದಕ್ಕೆ ಯಾವುದೇ ತರ ಯೂರಿಯಾ DAP ಏನೇ ಬೆಳೆಸಿಲ್ಲ. ಇದು ಹಚ್ಚೋಕ್ಕಿಂತ ಮುಂಚೆ ನಮ್ದು ತಿಪ್ಪೆಯಲ್ಲಿ ಇರೋದು 21 ಟ್ರಾಲಿ ಗೊಬ್ಬರ ಹಾಕಿವಿ. ಇದು 2 ಎಕರೆ ಇದು ಹಾಕಿದ ಅಷ್ಟೇ ಇದಕ್ಕೆ ಈ ತರ ಬೆಳೆದಿದೆ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ನೀವು ಗೊಬ್ಬರ ಹಾಕೋತಿದ್ರೆ ಭೂಮಿ ಫಲವತ್ತಿತ್ತಂದ್ರೆ ನೀವು ಏನೂ ಹಾಕೋ ಅವಶ್ಯಕತೆ ಇಲ್ಲ. ಬಟ್ ಈ ಕೆಲವೊಬ್ರು ಇರಲ್ಲ, ಅವ್ರು ಏನ್ ಮಾಡ್ಬೋದು, DAP ಅಥವಾ ಯೂರಿಯಾ ಬೆಳೆಸ್ಬೋದು.
ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಟರೆ ಸಾಕು.
ಬೆಳೆಸ್ಬೋದು ಸರ್, ಅದ್ರಾಗೇನು.
ಹ್ಮ್ ಹ್ಮ್. ಮತ್ತೆ ನಾ ಸದೆ ಆಗ್ಲಾರ್ದಂಗೆ ನೋಡ್ಕೋಬೇಕು.
ಇಲ್ಲಪ್ಪ ಅಂದ್ರ ನಿಮ್ಮಲ್ಲಿ ಏನಿರ್ತದ, ನಮ್ಮಲ್ಲಿ ಹಸುಗಳದು ಇರ್ತಾವಲ್ಲ, ಅದ್ರದ್ದೇ ಗೋಮೂತ್ರ ಬಿಡೋದು, ಅದ್ರದ್ದೇ ಗೊಬ್ಬರ ಬಿಡೋದು, ಅದೇ ಡ್ರಿಪ್ಪಲ್ಲಿ ಬಿಡೋದು, ಈ ತರ ಬಿಡೋದ್ರಿಂದ ಸಾಕು ಸರ್. ಅದಕ್ಕಿಂತ ಹೆಚ್ಚಿನ ಏನ್ ಬೇಕಾಗಿಲ್ಲ.
ಹ್ಮ್
ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ನೀವು ಮೆಕ್ಕೆಜೋಳ ಕೂಡ ಎಷ್ಟೋ ಜನ ನೀವು ನೋಡ್ಬೋದು ಇವಾಗ ಸೈಲೇಜ್ ಕೂಡ ಮಾಡಿಡ್ತಾ ಇರ್ತಾರೆ. ಬಟ್ ಇದು ಕೂಡ ನೀವು ಸೈಲೇಜ್ ಕೂಡ ಮಾಡ್ಬೋದು. ಇದ್ರ ಜೊತೆಗೆ ನೀವು 50% ಮೆಕ್ಕೆಜೋಳ ಪ್ಲಸ್ ಇದು 50% ಹಾಕಿ ಸೈಲೇಜ್ ಕೂಡ ನೀವು ಮಾಡಿಡ್ಬೋದು. ಇಳುವರಿ ಹೆಚ್ಚು ಬರೋದ್ರಿಂದ ಸೈಲೇಜ್ ಕೂಡ ಹೆಚ್ಚಿಗೆ ಟನ್ ಗಟ್ಟಲೆ ನೀವು ಸೈಲೇಜನ್ನ ಮಾಡಿ ಇಡ್ಬೋದು ಸರ್. ಇದರಿಂದ
ಹ್ಮ್ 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 ಹ್ಮ್. ಸೈಲೇಜ್ ಮಾಡ್ಲಕ್ಕೂ ಒಳ್ಳೆ ಅನುಕೂಲ ಆದ್ರಿ.
ಒಳ್ಳೆ ಅನುಕೂಲ ಐತ್ರಿ ಸರ್. ಇದು ಕೂಡ 60 ಡೇಸ್ನಾಗ ಇಷ್ಟು ಎತ್ತರ ಬರ್ತದೆ. ಇದು ಕೂಡ ಕಟಾವು ಮಾಡಿ ನೀವು ಸೈಲೇಜ್ ಕೂಡ ಮಾಡಿಡ್ಬೋದು.
ಸೈಲೇಜ್ ಪ್ರೊಡಕ್ಷನ್ಗೂ ಅನುಕೂಲ ಆಗ್ತದೆ.
ಅನುಕೂಲ ಆಗ್ತದ್ರಿ. ಯಾಕಂದ್ರ ಮೇಜ್ ಬಂದ್ಬಿಟ್ಟು ನಿಮಗ ಆ 3 ತಿಂಗಳು ಹೋಗ್ತದ, ಮತ್ತೊಮ್ಮೆ ಕಟಾವ್ ಆಗಲ್ಲ.
ಹ್ಮ್
ಅದಕ್ಕೋಸ್ಕರ ಅದು ಇಳುವರಿ ಅದ್ರ ಕೂಡ ಇದ್ರ ಕೂಡ ಮಿಕ್ಸ್ ಮಾಡಿದ್ರೆ ಇಳುವರಿ ಇನ್ನೂ ಕೂಡ ಟನ್ನೇಜ್ ನಿಮ್ಗೆ ಹೆಚ್ಚಿಗೆ ಬರ್ತದೆ.
ಹ್ಮ್ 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 ಹ್ಮ್
ಸೊ ಹಂಗ್ ಬರೋದ್ರಿ. ಇದು ಕೂಡ ಮೆಕ್ಕೆಜೋಳ ಪ್ಲಸ್ ಕಬ್ ಕ್ರಾಸ್ ಇರೋದ್ರಿಂದ ನೀವು ಎರಡು ಕೂಡ ಮಿಕ್ಸ್ ಮಾಡಿ ಸೈಲೇಜನ ಮಾಡ್ಬೋದು.
ಹ್ಮ್ ಹ್ಮ್ ಮೆಕ್ಕೆಜೋಳದ ಜೊತೆ ಮಿಕ್ಸ್ ಮಾಡಿ ಸೈಲೇಜ್ ಮಾಡಿದ್ರೆ ಚೆನ್ನಾಗಿರ್ತದೆ.
ಸೈಲೇಜನ ಮಾಡ್ಬೋದು. 50% ಅದು 50% ಇದು ಮಿಕ್ಸ್ ಮಾಡಿ ಸೈಲೇಜನ ಮಾಡ್ಬೋದು ಸರ್.
ಹ್ಮ್ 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 ಸೂಪರ್.
ಸೊ ಈ ಕಡ್ಡಿ ಬೇಕಂದ್ರೆ ನಾವು ಮಾರಾಟ ಕೂಡ ಮಾಡ್ತೀವಿ. ಒಂದ್ ಕಡ್ಡಿಗೆ 2 ರೂಪಾಯಿ ಅಂತ ಹೇಳಿ.
ಹ್ಮ್ ಹ್ಮ್
ಇದು ಒಮ್ಮೆ ಹಚ್ಚಿದ್ರೆ 7 ವರ್ಷ ಬೆಳಿ ಬರ್ತದೆ. ಯಾರಿಗಾದ್ರೂ ಬೇಕಂದ್ರೆ ನೀವು ಖಚಿತವಾಗಿ ನಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಆಲ್ ಓವರ್ ಇಂಡಿಯಾ ಅಲ್ಲಿ ನಾವು ಪಾರ್ಸಲ್ ಕೂಡ ಇದು ಹಾಕ್ತೀವಿ.
ಹ್ಮ್.
ನೀವು ಒಂದ್ ಕಡ್ಡಿಗೆ 2 ರೂಪಾಯಿ ಅಂತೇಳಿ ಬೇಕಾದವ್ರು ಮಾತ್ರ ನಮಗೆ ಕಾಂಟ್ಯಾಕ್ಟ್ ಮಾಡ್ರಿ. ಮತ್ತು ನಾವು 500 ಕಡ್ಡಿಲಿಂದ ಸ್ಟಾರ್ಟ್ ಆಗುತ್ತೆ. ಯಾಕಪ್ಪ ಅಂದ್ರೆ ನಮ್ಗೆ ಟ್ರಾನ್ಸ್ಪೋರ್ಟೇಷನ್ ವರ್ಕೌಟು ಆಗಲ್ಲ. 10-20 ಕಡ್ಡಿ ಬೇಡಿದ್ರೆ ನಮ್ಗೆ ವರ್ಕೌಟ್ ಆಗಲ್ಲ. ಸೊ ನೀವು ಟ್ರಾನ್ಸ್ಪೋರ್ಟೇಷನ್ನೇ 300 ರೂಪಾಯಿ ತಗೋತಾರೆ. ಸೊ ಅದಕ್ಕೋಸ್ಕರ ಅದ್ರ ತಕ್ಕಂತ ಕಡ್ಡಿಯನ್ನ ಬೇಡ್ರಿ, ನಾವು ಕೊಡ್ತೀವಿ. 500 ಕಡ್ಡಿಲಿಂದ ಸ್ಟಾರ್ಟ್. ಒಂದು ಗುಂಟೆಗೆ 500 ಕಡ್ಡಿ ಹತ್ತವು ಇವು.